ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಕೇಳಕ್ ಬಯಸ್ತೀನಿ, ಎಲ್ಲೋ ಇತ್ತು ನಿಮ್ ಸ್ವಾಭಿಮಾನ? ನೀವು ಮಾತಾಡ್ತಿದ್ರೆ ಹೇಳ್ತಿದ್ರಿ, ಬಿಜೆಪಿಯಲ್ಲಿ ಗುಲಾಮಗಿರಿ ಸಂಸ್ಕೃತಿ ಇದೆ, ದಮ್ಮಿಲ್ಲ ಬಿಜೆಪಿಯವರಿಗೆ, ಅವ್ರ ಹೈಕಮಾಂಡ್ ಪ್ರಶ್ನೆ ಮಾಡಕ್ಕೆ ಅಂತ ಹೇಳ್ತಾ ಇದ್ರಿ. ನಿಮ್ ಹಿಂಬಾಲಕನ ರಕ್ಷಣೆ ನೀವು ಮಾಡ್ಕೊಳಕ್ ಆಗ್ಲಿಲ್ವಲ್ಲ? ರಾಜಣ್ಣ ಇದುವರೆಗೂ ಬಹಿರಂಗವಾಗಿ ಹೆಚ್ಚು ಮಾತಾಡೋದೇ ನಿಮ್ ಪರವಾಗಿ. ನಿಮ್ ಸ್ವಾಭಿಮಾನದ ಎಲ್ಲಿ ಗೊತ್ತೇ ಇಟ್ಟಿಲ್ಲ. ಗುಲಾಮಗಿರಿ ಅನ್ನೋದು ಇದಕ್ಕೆ, ನೀವು ನಡ್ಕೊಂಡ್ರಲ್ಲ ಇದಕ್ಕೆ ಗುಲಾಮಗಿರಿ ಅಂತ ಹೇಳೋದು. ನಾನು ಈಗ ಒಂದು ಮೂಲಭೂತ ಪ್ರಶ್ನೆಯನ್ನ ಸರ್ಕಾರಕ್ಕೆ ಕೇಳಕ್ ಬಯಸ್ತೇನೆ. ರಾಜಣ್ಣ ತಪ್ಪು ನಮ್ದಿಟ್ಕೊಂಡು ಇನ್ನೊಬ್ಬರ ಕಡೆಗೆ ದೂರಿದ್ರೆ ಅನ್ನುವಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗಲಿ. ಮತದಾರರ ಪಟ್ಟಿಗೆ ಸೇರ್ಪಡೆಯ ಫಾರಂ ಸಿಕ್ಸ್, ತಿದ್ದುಪಡಿ ಸೆವೆನ್, ಡಿಲಿಷನ್ ಏಟು ಈ ಎಲ್ಲ ಅಪ್ಲೋಡ್ ಮಾಡುವ ಅಧಿಕಾರ ಯಾರ್ದು? ಕೇಂದ್ರ ಸರ್ಕಾರದ ಅಥವಾ ಚುನಾವಣಾ ಆಯೋಗದ ತಂದೆ ಆದಂತ ಏನಾದ್ರೂ ಒಂದು ನೆಟ್ವರ್ಕ್ ಇದೆಯಾ? ನಮ್ಮ ರಾಜ್ಯ ಸರ್ಕಾರದ ನೌಕರರೇ ಈ ಕೆಲಸ ಮಾಡೋದು. ಬಿ ಎಲ್ ಒ ಬಹುತೇಕ ಶಿಕ್ಷಕರು, ಅಂಗನವಾಡಿ ಶಿಕ್ಷಕರು, ಕಂದಾಯ ಇಲಾಖೆ ಅಧಿಕಾರಿಗಳು, ಬೆಂಗಳೂರಿನಂತ ಕಡೆಗಳಲ್ಲಿ ಬಿಬಿಎಂಪಿ ಅಧಿಕಾರಿಗಳು, ಹತ್ತು ಬಿ ಎಲ್ ಒ ಒಬ್ಬ ಸೂಪರ್ವೈಸರ್, ಸಿರಸ್ತೆದಾರ್ ಕೇಡರ್ನವರು, ರೆವಿನ್ಯೂ ಇನ್ಸ್ಪೆಕ್ಟರ್ ಕೇಡರ್ನವರು, ಅವ್ರ ಮೇಲ್ಗಡೆ E O, electoral officer, deputy tahsildar ಮತ್ತು ತಹಸೀಲ್ದಾರ್ ಕೇಡರು, ಅವ್ರ ಮೇಲ್ಗಡೆ A E R O, A C ಅಥವಾ ಎ ಸಿ ತತ್ಸಮಾನವಾಗಿರ್ತಕ್ಕಂಥ ಕೇಡರ್ನವರು, ಅವ್ರ ಮೇಲ್ಗಡೆ D E O, district electoral officer, deputy commissioner ಅಥವಾ ಅದಕ್ಕೆ ತತ್ಸಮಾನವಾಗಿರ್ತಕ್ಕಂಥ ಬಿಬಿಎಂಪಿ ಆಯುಕ್ತರು, ಇವರೆಲ್ಲರೂ ರಾಜ್ಯ ಸರ್ಕಾರದ ನೌಕರರು. ತಪ್ಪಾಗಿದ್ರೆ ನಿಮ್ಮ ನೌಕರರಿಂದ ತಪ್ಪಾಗಿರುತ್ತೆ. ಇದ್ರ ಮೇಲೆ ರಾಜಕೀಯ ಪಕ್ಷಗಳಿಗೂ ಜವಾಬ್ದಾರಿ ಇದೆ. ಪ್ರತಿ ರಾಜಕೀಯ ಪಕ್ಷ ಬಿ ಎಲ್ ಒ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ B L A two, booth level agent two ಪ್ರತಿ ಬೂತ್ಗೆ ನೇಮಕ ಮಾಡೋದಕ್ಕೆ ನೋಂದಾಯಿತ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿಗೆ, ರಿಜಿಸ್ಟರ್ಡ್ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿಗೆ ಅವಕಾಶ ಇದೆ. ಅಂದ್ರೆ ಈ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ರೆಸ್ಪಾನ್ಸಿಬಿಲಿಟಿ ಪ್ರತಿ ಬೂತ್ಗೆ B L A two appoint ಮಾಡೋದು. ಬಿ ಎಲ್ ಎ ಒನ್ ಅನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ರೆ ಬಿ ಎಲ್ ಎ ಟೂ ನ ತನ್ನ ಪಕ್ಷದ ಏಜೆಂಟ್ ನ ಅಪಾಯಿಂಟ್ ಮಾಡಬೇಕು. ಮತದಾರರ ಪಟ್ಟಿಯ ಪರಿಶೀಲನೆಗೆನೆ, ಪರಿಷ್ಕರಣೆಗೆನೆ, ನೋಂದಾವಣೆಗೆನೆ.
ನೀವ್ಯಾಕೆ ಮಾಡ್ಲಿಲ್ಲ? ನಿಮ್ ಬಿ ಎಲ್ ಎ ಒನ್, ನಿಮ್ಮ ಬಿ ಎಲ್ ಎ ಟೂ ಏನ್ ಮಾಡ್ತಾ ಇದ್ರು? ನಾವು ಅಪಾಯಿಂಟ್ ಮಾಡಿದ್ದೇವೆ ಪ್ರತಿ ಬೂತಿಗೆ, ಪ್ರತಿ ಬೂತಿಗೆ B L A two appoint ಮಾಡಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ B L A one appoint ಮಾಡಿದ್ದೇವೆ. ಇದ್ರ ಬಗ್ಗೆ ಏನೋ ಚರ್ಚೆ ಆಗ್ಬೇಕು. ಅಕ್ರಮ ನಡೆದಿರೋದು ನಿಜ ಆಗಿದ್ರೆ ಅದಕ್ಕೆ ಹೊಣೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರದ ನೌಕರರು. C M should to take a responsibility. You are the head of the department. ನೀವೇ ನಮ್ಮ ಮುಖ್ಯಮಂತ್ರಿ, ನೀವೇ ಅದರ ರೆಸ್ಪಾನ್ಸಿಬಿಲಿಟಿ. ರಾಜಣ್ಣ ಈ ಪ್ರಶ್ನೆ ಎತ್ತಿದ್ದು, ಈ ಪ್ರಶ್ನೆಯನ್ನು ಎದುರಿಸಕ್ಕಾಗ್ಲಿಲ್ಲ ನಿಮಗೆ, ಈ ಸತ್ಯವನ್ನು ಎದುರಿಸಕ್ಕಾಗ್ಲಿಲ್ಲ, ಅದಕ್ಕೆ ರಾಜಣ್ಣ ಬಲಿ ತಗೊಂಡ್ರಿ. ಮತ್ತೆ ಈ ಸರ್ಕಾರದೊಳಗೆ ತಾರತಮ್ಯ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ ನೋಡಿ. ಜಾರ್ಜ್ ಮೇಲೆ ಸ್ಮಾರ್ಟ್ ಮೀಟರ್ ಹಗರಣ ಬಂತು, ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣುತ್ತೆ ಅದೊಂದು ಹಗಲು ದರೋಡೆ ಅಂತ. ಜಾರ್ಜ್ ರಾಜೀನಾಮೆ ಇಲ್ಲ, ಯಾಕೆಂದ್ರೆ ಜಾರ್ಜ್ ಪ್ರತಿನಿತ್ಯ ಅವ್ರು ಕೇಳೋದಕ್ಕಿಂತ ಜಾಸ್ತಿ ಕಪ್ಪ ಕಾಣಿಕೆಯನ್ನ ದೆಹಲಿಗೆ ತಲುಪಿಸ್ತಾರೆ ಅಂತಕ್ಕಂತ ಒಂದು ವದಂತಿ ಇದೆ. ಅದೇ ನಾಗೇಂದ್ರ ಹೈದರಾಬಾದಿಗೆ ದುಡ್ಡು ಕಳಿಸಿರುವಂತ ಆರೋಪ ಬಂತು, ಸೋಮೋಟ ಕಳಿಸಿದ್ರ? ತಾನು ಸ್ವಯಂ ಇಚ್ಛೆಯಿಂದ ಕಳಿಸಿದ್ರ ಹೈದರಾಬಾದಿಗೆ? ಹೈದರಾಬಾದಿನ ಕಾಂಗ್ರೆಸ್ ಪಕ್ಷದ ಚುನಾವಣೆಗೆ ಹಣ ಕಳಿಸಿದ್ದು ಕಾಂಗ್ರೆಸ್ ಹೈಕಮಾಂಡ್ ಆಧಾರದಲ್ಲಿ. ಆದ್ರೆ ಅವನು ಎಸ್ ಟಿ ಅನ್ನೋ ಕಾರಣಕ್ಕೆ ಅವನು ರಾಜೀನಾಮೆ ತಗೊಂಡ್ರಿ. ರಾಜಣ್ಣ ವೋಕಲ್ ನಂತರ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ, ಇದ್ದದಿದ್ದಂಗೆ ಹೇಳ್ತಾರೆ, ಅದಕ್ಕೆ ಅವ್ರ ಅವ್ರ ಮೇಲೆ ನೀವು ಅವ್ರ ರಾಜೀನಾಮೆ ತಗೊಂಡ್ರಿ. ಅದೇ ಬಲಾಢ್ಯರ ಮೇಲೆ ಆರೋಪ ಬಂದ್ರೆ ಯಾಕೆ ಮೌನ ವಹಿಸ್ತೀರಿ? ಇದು ನಿಮ್ಮಲ್ಲಿ ನಿಮ್ಮಲ್ಲಿ ಸಾಮಾಜಿಕ ಅನ್ಯಾಯ ಇದೆ, ಸಾಮಾಜಿಕ ನ್ಯಾಯ ಇಲ್ಲ, ಸಾಮಾಜಿಕ ಅನ್ಯಾಯ ಇದೆ. ಜಾತಿಯ ಆಧಾರದಲ್ಲಿ ತಾರತಮ್ಯ ಮಾಡ್ತಾ ಇದ್ದೀರಿ ಅನ್ನೋ ಸ್ಪಷ್ಟ ಇದೆ. ಸತ್ಯ ಹೇಳಿದ್ದಕ್ಕೆ ತಲೆದಂಡ ಮಾಡ್ತೀರಿ ಅಂತ ಸ್ಪಷ್ಟ ಇದೆ. ಇದು ಗುಲಾಮ್ಗಿರಿ. ನೀವು ನಿಜವಾದ ಸ್ವಾಭಿಮಾನಿಯಾಗಿದ್ರೆ ನೀವು ಪ್ರತ್ಯುತ್ತರ ಕೊಡ್ತಿದ್ರಿ, I can't do it ಅಂತ ಹೇಳ್ತಿದ್ರಿ, ನಾನು ಈ ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ರಿ, ನಾನ್ ರಾಜೀನಾಮೆ ಕೊಡ್ತೀನಿ ಬೇಕಿದ್ರೆ ಈ ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ರಿ. ನೀವು ಈ ಯಾವುದನ್ನು ಮಾತಾಡ್ಲಿಲ್ಲ ಅಂತಂದ್ರೆ ನನ್ಗೊಂದು ಮರ್ಕಟ ನ್ಯಾಯದ ಕತೆ ನೆನಪಿಗೆ ಬರುತ್ತೆ. ಒಂದ್ ಮಂಗ ತನ್ನ ಮರಿನ್ ಕೈಲಿ ಹಿಡ್ಕೊಂಡು ಹೋಗ್ತಾ ಇತ್ತಂತೆ, ಸ್ವಲ್ಪ ನೀರ್ ಬಂತಂತೆ, ಕೊಳ್ಳೆ ಕಂಕಳಕ್ಕೆ ಎತ್ಕೊಳ್ತಂತೆ, ಇನ್ನು ಸ್ವಲ್ಪ ನೀರ್ ಬಂತಂತೆ, ತನ್ನ ಹೆಗಲ ಮೇಲೆ ಕೂರ್ಸ್ಕೊಂತಂತೆ, ಜಾಸ್ತಿ ನೀರು ಮೂಗತ್ರ ಬಂತಂತೆ, ಕೊನೆಗೆ ಆ ಮರಿನ್ ಕೆಳಗೆ ಹಾಕಿ ಅದ್ರ ಮೇಲೆ ನಿಂತ್ಕೊಳ್ತಂತೆ. ಸಿದ್ದರಾಮಯ್ಯನವ್ರು ಮಾಡಿದ್ದು ಇದನ್ನೇ. ತನ್ನ ಉಳು ತಾನು ಉಳ್ಕೊಳ್ಳಕ್ಕೆ ರಾಜಣ್ಣ ಅಂತವ್ರನ್ನ, ನಾಗೇಂದ್ರ ಅಂತವ್ರನ್ನ ಅವ್ರನ್ನ ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಉಳ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀನಿ.
ಈಗ ವಜಾಗೊಳಿಸೋದಕ್ಕೆ ಕಾರಣ ಇದುವರೆಗೂ.